ಡ್ರೋನ್ ಮೂಲಕ ರೈತರಿಗೆ ಆಸರೆಯಾಗಿ ರಾಜ್ಯಕ್ಕೆ ಸೈ ಅನಿಸಿಕೊಂಡ ಪವಾಡೇಪ್ಪ ಹುಬ್ಬಳ್ಳಿಗೆ ಎಸ್ಎಂಎಸ್ ಕಾಲೇಜ್ನಿಂದ ಸನ್ಮಾನ. ಶಿಕ್ಷಣ ಪಡೆದು ಸಾಧನೆ ಮಾಡುವುದು ಅತಿ ಸುಲಭ, ಆದರೆ ರೈತನಾಗಿ ಸಾಧನೆ ಮಾಡುವುದು ಅತಿ ಕಡಿಮೆ. ಆದರೂ ರೈತನು ಕೃಷಿಯಲ್ಲಿ ಯಾವುದೇ ಒಂದು ಸಾಧನೆ ಮಾಡುವುದಿಲ್ಲ ಎನ್ನುವುದಕ್ಕೆ ಡ್ರೋನ್ ಹಾರಿಸುವುದರ ಮೂಲಕ ರೈತರ ಕೃಷಿ ಚಟುವಟಿಕೆಗಳಿಗೆ ಆಸರಿಯಾದ ಗುಂಡೇವಾಡಿಯ ಡ್ರೋನ್ ಆಪರೇಟರ್ ಪವಾಡೇಪ್ಪ ಹುಬ್ಬಳ್ಳಿಯವರು ರೈತ ಸಾಧನೆಗೆ ಉದಾಹರಣೆಯಾಗಿದ್ದಾರೆ ಎಂದು ಕೆಎಲ್ಇ ಸಂಸ್ಥೆಯ ಶ್ರೀ ಶಿವಯೋಗಿ ಮುರುಗೇಂದ್ರ ಸ್ವಾಮೀಜಿ ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ಅಥಣಿ ಅರ್ಥಶಾಸ್ತ್ರದ ವಿಭಾಗದ ಪ್ರಾಂಶುಪಾಲರಾದ ಡಾಕ್ಟರ್ ಬಿಎಸ್ ಕಾಂಬ್ಳೆ ಕರೆ ನೀಡಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಗುಂಡೇವಾಡಿ ಗ್ರಾಮದಲ್ಲಿ ಕೆಎಲ್ಇ ಸಂಸ್ಥೆಯ ಶ್ರೀ ಶಿವಯೋಗಿ ಮುರುಗೇಂದ್ರ ಸ್ವಾಮೀಜಿ ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದಿಂದ ಮುಂಡೇವಾಡಿ ಗ್ರಾಮದ ಬಸವೇಶ್ವರ ಕೃಷಿ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ಹಾಗೂ ಡ್ರೋನ್ ಬಳಕೆಯಿಂದ ರೈತರಿಗೆ ಎಷ್ಟು ಅನುಕೂಲಕರ ಎಂಬುದರ ಬಗ್ಗೆ ಮಾಹಿತಿ ಪಡೆದು ಮಾತನಾಡಿದ ಅವರು, ಪವಾಡೇಪ್ಪ ಹುಬ್ಬಳ್ಳಿಯವರು ಡ್ರೋನ್ ಮೂಲಕ ಕೀಟನಾಶಕ ಸಿಂಪಡಣೆಗೆ ರೈತರಿಗೆ ಕೃಷಿಗೆ ಆಗುವ ವೆಚ್ಚ ಕಡಿಮೆ ಮಾಡಿಸಿ ರಾಜ್ಯದ ರೈತರಿಗೆ ನೆರವಾಗುವಂತಹ ಕಾರ್ಯವನ್ನ ಪವಾಡೇಪ್ಪ ಹುಬ್ಬಳ್ಳಿಯವರು ಮಾಡುತ್ತಾ ಬಂದಿದ್ದಾರೆ. ಮತ್ತು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೂ ಡ್ರೋನ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡಿದ್ದಾರೆ. ರೈತರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಕರೆ ನೀಡಿದರು.
ಇವುಗಳ ಬಗ್ಗೆ ವಿಸಿಟ್ ಕೊಟ್ಟಿತ್ತು. ಇವತ್ತು ಈ ಗುಂಡೇವಾಡಿ ಗ್ರಾಮದಲ್ಲಿ ಈ PS ಹುಬ್ಬಳ್ಳಿಯವರ ಒಂದು ಕೇಂದ್ರಕ್ಕೆ ಬಂದು, ಕೃಷಿ ಸೇವಾ ಕೇಂದ್ರಕ್ಕೆ ಬಂದು ಯಾವ ರೀತಿ AI ಕೃಷಿಯಲ್ಲಿ ಪ್ರಮುಖವಾದ ಪಾತ್ರ ವಹಿಸ್ತಿದೆ, ಅದರ ಜೊತೆಗೆ ಖರ್ಚನ್ನು ಕಡಿಮೆ ಹೇಗೆ ಮಾಡ್ತಾ ಇದೆ, ಯಾವ ಯಾವ ಬೆಳೆಗೆ ಹೇಗೆ ಉಪಯೋಗ ಮಾಡ್ತಾ ಇದ್ದಾರೆ, ಈ ಎಷ್ಟು ಕ್ಷೇತ್ರ ಈ ಹುಬ್ಬಳ್ಳಿಯವರು ಕವರ್ ಮಾಡಿದ್ದಾರೆ, ಇದರ ಬಳಕೆ ಯಾವ ರೀತಿ ಇದೆ, ರೈತರು ಒಪ್ಪಿಕೊಂಡಿದ್ದಾರೋ ಹೇಗೆ, ಅಥವಾ ಈಗ ರೈತರು ಅದನ್ನು ಒಪ್ಪಿಕೊಳ್ತಿದ್ದಾರೆ ಹೇಗೆ ಎಂಬುದರ ಬಗ್ಗೆ ಸವಿಸ್ತರವಾಗಿ ಪ್ರಪ್ರಥಮವಾಗಿ ಅವರು ತಮ್ಮ ಕ್ವಶನ್ ಪ್ರಶ್ನಾವಳಿಯಲ್ಲಿ ಮಾಹಿತಿಯನ್ನು ಒದಗಿಸಿದರು. ನಂತರ ಹ್ಯಾಂಡ್ಸ್ ಆನ್ ಪ್ರೋಗ್ರಾಮ್ ಆಗಿ ಈ ಕೃತಕವಾಗಿ ಎರಡೂ, ಒಂದು ಮ್ಯಾನ್ಯುವಲ್, ಇನ್ನೊಂದು ಆಟೋಮೆಟಿಕ್, ಈ ಡ್ರೋನ್ ಕ್ರಿಯೆ ಯಾವ ರೀತಿ ಮಾಡ್ತಾರೆ ಹೊಲದಲ್ಲಿ ಅಥವಾ ಕೃಷಿಯಲ್ಲಿ ಎಂಬುದನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಪ್ರಾಕ್ಟಿಕಲ್ ಆಗಿ ತೋರಿಸಿ ಮನವರಿಕೆ ಮಾಡಿಕೊಟ್ಟರು. ಅದೇ ರೀತಿ ನಮ್ಮ ವಿದ್ಯಾರ್ಥಿಗಳು ಕೂಡ ಇದನ್ನು ಆಪ್ರೇಟ್ ಮಾಡುವಲ್ಲಿ ಯಾವ ರೀತಿ ಅದು ಆಪ್ರೇಟ್ ಮಾಡಬೇಕಂತಕ್ಕಂಥದ್ದನ್ನು ತಿಳಿಸಿಕೊಟ್ರು.
ಗುಂಡೇವಾಡಿಯ ಡ್ರೋನ್ ಆಪರೇಟರ್ ಹಾಗೂ ಪ್ರಗತಿಪರ ರೈತ ಪವಾಡೆಪ್ಪ ಹುಬ್ಬಳ್ಳಿ ಮಾತನಾಡಿ, ರೈತರು ಬೆಳೆಗಳಿಗೆ ಕೀಟನಾಶಕ ಔಷಧಿಗಳನ್ನು ಸಿಂಪಡಣೆ ಮಾಡುವಾಗ ರೈತರಿಗೆ ಮಾರಕವಾಗುವ ಸಂಭವಗಳು ಇರುತ್ತವೆ. ಇದನ್ನೆಲ್ಲ ಅರಿತುಕೊಂಡು ನಮ್ಮ ಸುತ್ತಮುತ್ತಲಿನ ಜಿಲ್ಲೆಯ ರೈತರಿಗೆ ಅತಿ ಕಡಿಮೆ ಸಮಯ ಮತ್ತು ಅತಿ ಕಡಿಮೆ ವೆಚ್ಚದಲ್ಲಿ ಡ್ರೋನ್ ಮೂಲಕ ಕೃಷಿ ಚಟುವಟಿಕೆಗಳಿಗೆ ಕೀಟನಾಶಕ ಸಿಂಪಡಣೆ ಮಾಡಲಾಗುತ್ತದೆ. ಅಥಣಿ, ಕಾಗವಾಡ, ವಿಜಯಪುರದವರಿಗೆ ರೈತರು ಇದರ ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ. ಪ್ರತಿ ತಿಂಗಳು 2000ಕ್ಕೂ ಹೆಚ್ಚು ರೈತರಿಗೆ ಈ ಡ್ರೋನ್ ಉಪಯುಕ್ತವಾಗಿದೆ ಮತ್ತು ಎಸ್ಎಂಎಸ್ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಇದರಿಂದಾಗುವ ಉಪಯೋಗದ ಬಗ್ಗೆ ಮಾಹಿತಿ ನೀಡಿದ್ದೇನೆ. ಎಲ್ಲ ರೈತರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಕರೆ ನೀಡಿದರು.
ಎಲ್ಲರಿಗೂ ನಮಸ್ಕಾರ. ನಮ್ಮ KLS ಸಂಸ್ಥೆಗೆ ಮೊಟ್ಟ ಮೊದಲಿಗೆ ನಮಸ್ಕಾರ ಹೇಳಿ ಬಂದಂಥ ವಿದ್ಯಾರ್ಥಿಗಳು ಕೂಡ ನನ್ನ ಹೃದಯಪೂರ್ವಕ ವಂದನೆ ಹೇಳ್ತೇನೆ. ಈಗ ಇವ್ರಿಗೆ ಬಂದು KLS ಸಂಸ್ಥೆಯವರು ನಮ್ಮ ಗುಂಡೇವಾಡಿಗೆ ಬಂದು ಇದ್ರ ಬಗ್ಗೆ, ಡ್ರೋನ್ ಬಗ್ಗೆ ಸ್ವಲ್ಪ ಸಲಹೆ ಬೇಕು, ಪ್ರಾಜೆಕ್ಟ್ಗೆ ಏನೇನೋ ಆಗಬೇಕು ಅಂತ ಕೇಳಕ್ಕೆ ಬಂದಿದ್ದರು. ಅದೇ ಕಾರಣದಿಂದ ಇವರಿಗೆ ಸಲಹೆ ಕೊಟ್ಟಿದ್ದೀವಿ. ಇಲ್ಲಿವರೆಗೆ ನಮ್ಮ ಕಾಲೇಜ್ ವತಿಯಿಂದ ಬಂದದಕ್ಕೆ ಅವರಿಗೆ ನಮ್ಗೆ ಹೃದಯಪೂರ್ವಕ ವಂದನೆಯೂ ಸಲ್ಲಿಸಿದ್ದೀವಿ. ಇದರ ಮೊಟ್ಟ ಮೊದಲಿಗೆ ಡ್ರೋನ್ ಬಂದು ಯಾಕೆ ಮಾಡಿದೀವಿ ಅಂತಂದರೆ, ನಮ್ಮ ರೈತರ ಆರೋಗ್ಯವನ್ನು ಯಾರೂ ನೋಡಲಿಲ್ಲ. ಮೊದಲಿಗೆ ನಮ್ಮ ರೈತರ ಆರೋಗ್ಯ, ಭೂಮಿ ಆರೋಗ್ಯ ಮತ್ತು ಇದರಿಂದ ಆಗುವಂಥ ಟೈಮ್ ಉಳಿತಾಯ, ಇವೆಲ್ಲನೂ ತಲೆಯಲ್ಲಿಟ್ಟುಕೊಂಡು ಮೊಟ್ಟ ಮೊದಲಿಗೆ ನಮ್ಮ ಅಥಣಿಗೆ ಡ್ರೋನನ್ನು ತರಿಸುವಂಥ ವ್ಯವಸ್ಥೆ ಮಾಡಿದ್ವಿ. ಇದಕ್ಕೆ ಭಾಳ ದೊಡ್ಡ ಸಹಕಾರ ಕೊಟ್ಟಂಥವರು ನಮ್ಮ GN Kumbar ಸಂಸ್ಥೆ ಮತ್ತು ಆನಂದನ ಕುಂಬಾರ್ ಅವರು. ಯಾಕಂದರೆ ರೈತರ ಬಗ್ಗೆ ಯಾರೂ ಕಾಳಜಿ ವಹಿಸಲಿಲ್ಲ. ಅಂಥ ಸಂದರ್ಭದಲ್ಲಿ ರೈತರ ಆರೋಗ್ಯ ಕಡೆನೂ ಸ್ವಲ್ಪ ಲಕ್ಷ್ಯ ಹರಿಸ್ಬೇಕಿತ್ತು. ಹಾಗಾಗಿ ನಾವು ಒಂದು ಕೆಮಿಕಲ್ ಮಾರೋದಷ್ಟೇ ನಾವು ಮಾಡಿದ್ವಿ ಹೊರತು ರೈತರ ಆರೋಗ್ಯವನ್ನು ಯಾರೂ ಗಮನಿಸಲಿಲ್ಲ. ಅಂಥ ಸಂದರ್ಭದಲ್ಲಿ ರೈತರ ಆರೋಗ್ಯವನ್ನು ಕಾಪಾಡೋದು ಭಾಳ ದೊಡ್ಡ ಜವಾಬ್ದಾರಿ ಆಗಿತ್ತು. ಈಗ ನಾವು ಕೊಟ್ಟಂಥ ಕೆಮಿಕಲ್ ರೈತರು ಹೆಂಗೋ ಓದ್ ಹೊಡಿತಾರೆ, ಆದ್ರೆ ತಮ್ಮ ಆರೋಗ್ಯದ ಬಗ್ಗೆ ಲಕ್ಷ್ಯನೇ ಹರಿಸ್ತಿದ್ದಿಲ್ಲ ಅವರು. ನಾವು ಕೊಟ್ಟರೆ ಅವ್ರ ಆರೋಗ್ಯ ನೋಡಲಿಲ್ಲ, ಅವ್ರ ಜೀವದ ಬಗ್ಗೆ ಭಯನೂ ಇಟ್ಕೊಳ್ಳಿಲ್ಲ. ಅಂಥ ಸರ್ ನಾವಾದರೂ ಏನಾದರೂ ರೈತರಿಗೆ ಒಂದು ಕೊಡ್ಬೇಕಂತ ಹೇಳಿ ಇದನ್ನು ತಲೆಯಲ್ಲಿ ಇಟ್ಕೊಂಡು, ಇದನ್ನು ನಾವು ಮತ್ತು ಆನಂದನ ಕುಂಬಾರ್ ಅವ್ರ ತಲೆ ಇಟ್ಕೊಂಡು ಮತ್ನಿಗೆ ಏನಾದರೂ ಒಂದು ರೈತರಿಗೆ ಅನುಕೂಲತೆ ಆಗಲಿ ಅಂತ ಹೇಳಿ ನಾವು ಡ್ರೋನ್ ಬಗ್ಗೆ ಆಲೋಚನೆ ಮಾಡಿದಾಗ ಈ ಡ್ರೋನು ನಮ್ಮ ಅಥಣಿಗೆ ತಂದು ಇದು ತಿಂಗಳಿಗೆ 1000 ಎಕರೆ ನಮ್ಮ ರೈತರಿಗೆ ಸ್ಪ್ರೇ ಮಾಡಿ ಕೊಡ್ತಾ ಐತಿ ಈಗ ಅಲ್ಲಿಂದ. ಹಾಗಾಗಿ ರೈತರಿಗೆ ಇನ್ನು ಮುಂದಿನ ದಿನಮಾನದಲ್ಲಿ ಇದರಿಂದ ಭಾಳ ಒಂದು ಇನ್ನೂ ಕೆಲಸಗಳಿದಾವೆ. ಯಾಕಂದರೆ ಇದರಿಂದ ಫರ್ಟಿಲೈಸರ್ ಕೂಡ ಹಾಕ್ಬೋದು, ಬೀಜ ಮಾಡಿಸ್ಬೇಕು, ಇವೆಲ್ಲ ಇನ್ನೂ ನಮ್ಮ ತಲೆಯಲ್ಲಿದಾವೆ. ಇದಕ್ಕೆಲ್ಲ ನಮ್ಮ ಅಗ್ರಿಕಲ್ಚರ್ ಆಗಲಿ ತೋಟಗಾರಿಕೆಯವರು ಇನ್ನೂ ಸಹ ನಮ್ಗೆ ಸಹಕಾರ ಕೊಟ್ಟಂದ್ರೆ ಇದನ್ನು ಮುಂದಿನ ದಿನಮಾನದಲ್ಲಿ ಮಾಡ್ತೀವಿ.
ಎಸ್ಎಂಎಸ್ ಕಾಲೇಜಿನ ವಿದ್ಯಾರ್ಥಿನಿ ಜ್ಞಾನೇಶ್ವರಿ ಶೆಂಡಗಿ ಮಾತನಾಡಿ, ಪ್ರಗತಿಪರ ರೈತ, ಡ್ರೋನ್ ಆಪರೇಟರ್ ಎಂದು ಖ್ಯಾತಿಯಾದ ಪವಾಡೆಪ್ಪ ಹುಬ್ಬಳ್ಳಿಯವರು ಡ್ರೋನ್ನಿಂದ ರೈತರಿಗೆ ಆಗುವ ಉಪಯೋಗದ ಬಗ್ಗೆ ಸಂಪೂರ್ಣವಾಗಿ ನಮಗೆ ಮಾಹಿತಿ ನೀಡುವುದರ ಜೊತೆಗೆ ರೈತರಿಗೆ ಅತಿ ಕಡಿಮೆ ವೆಚ್ಚ ಹಾಗೂ ಕಡಿಮೆ ಸಮಯದಲ್ಲಿ ಯಾವ ರೀತಿ ಕೀಟನಾಶಕ ಸಿಂಪಡಣೆ ಮಾಡುತ್ತದೆ ಎಂಬುದರ ಬಗ್ಗೆ ಮಾಹಿತಿ ನೀಡಿದರು.
ರೈತರು ಕೃಷಿ ಚಟುವಟಿಕೆಗಳಿಗೆ ಡ್ರೋನ್ ಬಳಸುವುದರಿಂದ ಉಪಯೋಗವಾಗುತ್ತದೆ ಎಂದು ಕರೆ ನೀಡಿದರು.
ಪ್ರಾಜೆಕ್ಟ್ ಆಧಾರಿತ ಮೇಲೆ. ಆಮೇಲೆ ಇಲ್ಲಿ ಎಐನ ಬಗ್ಗೆ ಯಾವ್ಯಾವ ರೀತಿ ಕೃಷಿಯಲ್ಲಿ ಇದನ್ನು ಅಳವಡಿಕೆ ಮಾಡ್ತಾರೋ ಮತ್ತು ಅದೇ ರೀತಿ ಎಷ್ಟೆಷ್ಟು ಜನ ರೈತರಿಗೆ ಇದ್ರ ಉಪಯೋಗ ಐತಿ, ಅದೇ ರೀತಿ ಇದನ್ನು ಆಪ್ರೇಟಿಂಗ್ ಹೆಂಗೆ ಮಾಡೋದು ಮತ್ತು ಆಪ್ರೇಟಿಂಗ್ ಸಿಸ್ಟಮ್ ಯಾವ ರೀತಿ ಐತಿ. ಆಮೇಲೆ ಇದನ್ನು ಕ್ಲಸ್ಟರ್ಡ್ ಆಧಾರಿತ ಅಂದ್ರೆ ಅಥಣಿ ತಾಲೂಕು ಒಳಗೆ ಯಾರ್ದೂ ಇಲ್ಲ, ಇವ್ರ ಮುಖಾಂತರ ಎಲ್ಲ ರೈತರಿಗೆ ಇದನ್ನು ಕಳಿಸ್ಕೊಡತ್ತಾರು. ಅದೇ ರೀತಿಯಾಗಿ ಒಂದು ತಿಂಗಳಿಗೆ 2000ಕ್ಕಿಂತ ಹೆಚ್ಚು ರೈತರಿಗೆ ಇದನ್ನು ಕಲ್ಪಿಸ್ಕೊಡತ್ತಾರು. ಮತ್ತು ಇದು ಮುಖ್ಯ ಅಳವಡಿಕೆ ಅಂದ್ರೆ ಗುಂಡೇವಾಡಿ ಗ್ರಾಮ ಮಂಗಸೂಳಿಯಲ್ಲಿ ಒಂದು ಐತ್ರಿ, ಅನಂತಪುರ ಒಳಗೆ. ಈ ಎಲ್ಲ ಕಡೆ ಇದನ್ನು ಅಳವಡಿಕೆ ಮಾಡ್ಯಾರು. ಆಮೇಲೆ ಕಾಗವಾಡ, ಅಥಣಿ ಮತ್ತು ಬಿಜಾಪುರವರೆಗೂ ಇಷ್ಟು ಅಂಡ್ರದಾಗ ಇದನ್ನು ಬಳಸ್ಲಾಕ್ತಾರು. ಅಷ್ಟೇ ರೀ.
ಇದ್ರ ಬಗ್ಗೆ
ಇದ್ರದ್ದು ಉಪಯೋಗ ಏನಂದ್ರೆ ರೈತರಿಗೆ ಬಹಳ ಒಳ್ಳೇದು, ಸಮಯದ ಉಳಿತಾಯ ಆಗ್ತತಿ. ಮತ್ತು ಸ್ಪೀಡ್ನ್ಯಾಗ ಅಂದ್ರೆ ಯಾವ ಬೇಗವಾಗಿ ಎಲ್ಲ ಕಡೆ ಔಷಧಗಳನ್ನ ಸಿಂಪಡಣೆ ಮಾಡ್ತತಿ. ಅದೇ ರೀತಿ ಫರ್ಟಿಲೈಸರ್ಸ್ ಆಗ್ಬೋದು, ಆಮೇಲೆ ಔಷಧಿಗಳನ್ನು ಇಷ್ಟ ಇಷ್ಟ ಅಂತರದಾಗ ಬೆಳೆಗಳಿಗೆ ಯಾವ ರೀತಿ ಉಪಯೋಗ ಆಗ್ತದಲ್ಲ ಅದೇ ರೀತಿಯಲ್ಲಿ ಔಷಧಿಗಳನ್ನ ಸಿಂಪಡಣೆ ಮಾಡ್ತಾರೆ.
ಇದೇ ಸಮಯದಲ್ಲಿ ಎಸ್ಎಂಎಸ್ ಕಾಲೇಜಿನ ಇತಿಹಾಸ ವಿಭಾಗದ ಉಪನ್ಯಾಸಕಿ ಶ್ರುತಿ ಮಮದಾಪುರ, ಕನ್ನಡ ವಿಭಾಗದ ಉಪನ್ಯಾಸಕ ಶಂಭನಗೌಡ ನಿರಲಗಿ ಹಾಗೂ ಸಂಯೋಜಿತ ಬೋಧನಿ ವಿದ್ಯಾರ್ಥಿಗಳಾದ ರಂಜಿತಾ ಶಿಂದೆ, ಸೌಜನ್ಯ ಘಟಕಾಂಬಳಿ, ಅತಿಥಿ ಯಳಮಳ್ಳಿ ಅನೇಕರು ಉಪಸ್ಥಿತರಿದ್ದರು. Satish Koli, news fast, Chikkodi.